ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to my YouTube channel Meghana's Creating Work. ಇವತ್ತು ನಾನು ಮಷಿನ್ ವರ್ಕ್ ನನ್ನ ಬ್ಲೌಸಿ ಸೀರೆ ಬ್ಲೌಸಿಗೆ ಯಾವ ಥರ ಡಿಸೈನ್ ಹಾಕ್ಸಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಸೀರೆ ಮೇಲೆ ಯಾವ ಬ್ಲೌಸ್ ಯಾವ ಥರ ಡಿಸೈನ್ ಹಾಕ್ಸಿದ್ದೀನಿ ಹಾಗೂ ಅದು ಎಷ್ಟು ಪ್ರೈಸ್ ಅಂತಲೂ ಹೇಳ್ತೀನಿ. ಇದು ಸಿಲ್ಕ್ ಸೀರೆ. ಈ ಸೀರೆಗೆ ರಾಜನಂದಿನಿ ಸೀರೆ ಅಂತ ಅಂತಾರೆ. ಇದರ ಬ್ಲೌಸ್ ಡಿಸೈನ್ ಪ್ರೈಸ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್.
ಈ ಡಿಸೈನ್ ನೋಡೋಣ.
ನಾನು ಕಂಪ್ಯೂಟರ್ ವರ್ಕ್ ಮಷಿನ್ ವರ್ಕ್ ಹಾಕ್ಸಿರೋದು. ಇಲ್ಲಿ ನೋಡ್ರಿ, ಇದು ಮೊದಲನೇದ್ದು. ಇದು ಮರೂನ್ ಕಲರ್ ಸೀರೆ ಇದೆ. ಈ ಸೀರೆಯಲ್ಲಿ ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಆಮೇಲೆ ಈ ಥರ ನಾನು ಮೆರೂನ್, ಸಿಲ್ವರ್ ಹಾಗೂ ಗೋಲ್ಡನ್ ಕಲರ್ ಚಾಯ್ಸ್ ಮಾಡಿ ಡಿಸೈನ ಹಾಕ್ಸಿದ್ದೀನಿ. ಸ್ಲೀವ್ಸಿಗೆ ಸಿಂಪಲ್ ಆಗಿರೋ ಅಲ್ಲಿ ಅಲ್ಲಿ ಫ್ಲವರ್ಸ್ ಹಾಕ್ಸಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಸ್ಟೋನ್ಸು ಹಾಕಿಸಿದ್ದೀನಿ. ನನ್ನ ಸೀರೆಯಲ್ಲಿ ಸಿಲ್ವರ್ ಹಾಗೂ ಗೋಲ್ಡನ್ ಕಲರ್ ಇದೆ. ಈ ಥರ ಬ್ಲೌಸ್ ಡಿಸೈನ್ ರೆಡಿಯಾಗಿದೆ. ಇಲ್ಲಿ ನೋಡಿ, ಇನ್ನೊಂದು ಕಾಂಚೀಪುರಂ ಸಿಲ್ಕ್ ಸೀರೆಗೆ ಈ ಥರ ಡಿಸೈನ್ ಹಾಕ್ಸಿದ್ದೀನಿ. ಇದು ನೋಡಿ, ಇದು ಫುಲ್ ಡೈಮಂಡ್ ಶೇಪ್ನಲ್ಲಿ ವರ್ಕ್ ಇದೆ. ಇದು ಫುಲ್ ಬಾಡಿಗೂ ಇದೆ ಹಾಗೂ ಸ್ಲೀವ್ಸಿಗೂ ಇದೆ. ನೋಡಿ, ಸೀರೆಯಲ್ಲಿ ಇರೋ ಕಲರ್ನ ತಗೊಂಡು ಇದನ್ನು ಈ ಥರ ಡಿಸೈನ್ ಮಾಡಿಸಿದ್ದೀನಿ. ನೋಡಿ, ಬ್ಯಾಕ್ ಈ ಥರ ಬರುತ್ತೆ ಫುಲ್ಲು. ಆಮೇಲೆ ಫ್ರಂಟ್ ನೆಕ್ಕು, ಸ್ಲೀವ್ಸು ಈ ಥರ ಡಿಸೈನ್ ಇದೆ. ಈ ಬ್ಲೌಸ್ ಡಿಸೈನ್ ಬಂದುಬಿಟ್ಟು ಟ್ವೆಲ್ ಹಂಡ್ರೆಡ್ ರೂಪಾಯಿ, ಒಂದು ಸಾವಿರದ ಎರಡು ನೂರು. ನೋಡಿ, ಫುಲ್ ವರ್ಕ್ ಇರೋದ್ರಿಂದ ಇದ್ರ ಸ್ವಲ್ಪ ಪ್ರೈಸು ಜಾಸ್ತಿ ಇದೆ. ಈ ಸೀರೆ ನೋಡಿರಿ, ಇದು ಟಿಶ್ಯೂ ಸಿಲ್ಕ್ ಅಂತ. ಈ ಸೀರೆ ಬ್ಲೌಸು ಸ್ವಲ್ಪ ಗ್ರ್ಯಾಂಡ್ ಆಗಿದೆ. ನೋಡಿ, ತೋಳಲ್ಲೇ ಬುಟ್ಟ ಬಂದಿವೆ, ವರ್ಕ್ ಇದೆ, ಮಷಿನ್ ವರ್ಕು. ಹಾಗೂ ಬಾಡಿಯಲ್ಲಿ ಫುಲ್ ವರ್ಕ್ ಇಲ್ಲ, ನೆಕ್ಕಿಗೆ ಮಾತ್ರ ಇರೋದು. ನೆಕ್ಕು ಹಾಗೂ ಸ್ಲೀವ್ಸಿಗೆ ಇದೆ. ಇದು ಸ್ವಲ್ಪ ಗ್ರ್ಯಾಂಡ್ ಆಗಿದೆ ಡಿಸೈನು.
ನೆಕ್ಕಿಗಿರೋ ಹಾಗೆ ಸ್ಲೀವ್ಸಿಗಿದೆ. ಇದು ನೋಡಿ, ಇದು ಕಲರು ಈ ಥರ ಕಾಪರ್ ಹಾಗೂ ಗ್ರೀನ್ ಪರ್ಪಲ್ ಒಂದಿರೋದ್ರಿಂದ ಈ ಕಲರ್ ಕಾಂಬಿನೇಷನಲ್ಲಿ ಡಿಸೈನ್ ಹಾಕ್ಸಿದ್ದೀನಿ. ನೋಡಿ, ಇದು ಫ್ರಂಟ್ ನೆಕ್ಕು, ಇದು ಸ್ಲೀವ್ಸು. ಈ ಡಿಸೈನ್ ಪ್ರೈಸ್ ಬಂದುಬಿಟ್ಟು ಏಯ್ಟ್ ಹಂಡ್ರೆಡ್ ರುಪೀಸ್. ಇಲ್ಲಿ ನೋಡಿ, ಇದು ಸೆಮಿ ಇಳಕಲ್ ಸೀರೆ, ತುಂಬ ಗ್ರ್ಯಾಂಡ್ ಆಗಿರೋ ಲುಕ್ ಇದೆ, ಕಲರ್ ಇದೆ ಇದರಲ್ಲಿ. ಈ ಡಿಸೈನ್ ಸಿಂಧಿ ವರ್ಕ್ ಅಂತಾರೆ ಇದಕ್ಕೆ. ನೋಡಿ, ನೆಕ್ಕಿಗೆ ಹಾಗೂ ಸ್ಲೀವ್ಸಿಗೆ ಮಾತ್ರ ಡಿಸೈನ್ ಇದೆ ಇದರಲ್ಲಿ. ಇಳಕಲ್ ಸೀರೆ ಅಥವಾ ಯಾವುದಾದ್ರೂ ಸಿಂಪಲ್ ವರ್ಕ್ ಬೇಕಿದ್ದರೆ ನೀವು ಈ ಸಿಂಧಿ ವರ್ಕನ್ನು ಹಾಕಿಸ್ಬೇಕು. ನೋಡಿ, ನೆಕ್ಕಿಗೆ ಈ ಥರ ಇದೆ. ಸ್ಲೀವ್ಸಿಗೆ ಬಾರ್ಡ್ರ್ ಇರೋದ್ರಿಂದ ನಾನು ಸಿಂಪಲ್ ಆಗಿರೋ ವರ್ಕ್ ಹಾಕ್ಸಿದ್ದೀನಿ, ಪ್ಲೇನ್ ಜಾಗದಲ್ಲಿ ವರ್ಕ್ ಹಾಕ್ಸಿದ್ದೀನಿ ಸ್ಲೀವ್ಸಿಗೆ. ನೋಡಿ, ನೀವು ಇಳಕಲ್ ಸೀರೆಗೆ ಡಿಸೈನ್ ಹಾಕಿಸ್ಬೋದು ಅಥವಾ ಹಾಕಿಸ್ದೇ ಇದ್ದರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಾಂಟ್ರಾಸ್ಟ್ ಇರೋದ್ರಿಂದ. ಇಲ್ಲಿ ನೋಡಿ, ಇದು ಫ್ರಂಟ್ ನೆಕ್ಕು. ಈ ಡಿಸೈನ್ ಪ್ರೈಸ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.